ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಗೌರಿ-ಗಣೇಶ ಹಬ್ಬದ ಪ್ರಯುಕ್ತ ತುಲಾರಾಶಿಯವರ ಗೋಚಾರ ಫಲ, ಭವಿಷ್ಯ ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇವೆ. ವೀಕ್ಷಕರೇ, ತುಲಾರಾಶಿಯವರಿಗೆ ತುಂಬ ಕಠಿಣ ಸಮಯ. ಯಾವುದೇ ಅಂದ್ಕೊಂಡ್ರೂ ಯಾವುದೇ ಕೆಲಸಗಳು ಆಗೋದಿಲ್ಲ. ಹಣಕಾಸಿನ ವ್ಯವಹಾರಗಳಲ್ಲಿ ವಿಪರೀತವಾದಂಥ ಸಮಸ್ಯೆಗಳು ಕಂಡುಬರ್ತಾ ಇದೆ. ಪಂಚಮ ಶನಿ ದೋಷ ಇರೋದ್ರಿಂದ ಈ ರಾಶಿಯವರು ಶನಿವಾರಗಳಂದು ಶನಿ ಭಗವಾನರ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ದಾನ ಕೊಡೋದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳ್ಬತ್ತಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು, ಹನುಮಾನ್ ಚಾಲೀಸ ಪಾರಾಯಣ ಮಾಡ್ತಕ್ಕಂಥದ್ದು, ಎಂಟು ಸುತ್ತು ಪ್ರದಕ್ಷಿಣೆ ಬಂದು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದನ್ನು ಮಾಡಬೇಕು. ಆಂಜನೇಯ ದೇವಸ್ಥಾನ ಅಥವಾ ಈಶ್ವರನ ದೇವಸ್ಥಾನಗಳಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಉತ್ತಮ. ಹಣಕಾಸಿನ ವಿಚಾರದಲ್ಲಿ ಬೇರೆಯವರಿಗೆ ಮಾತು ಕೊಟ್ಟು ಸಿಗಾಕಬೇಡಿ, ಸಾಲ ಮಾಡ್ಕೋಬೇಡಿ. ಸಾಲ ಕೊಟ್ಟರೆ ನೀವು ಅಂದ್ಕೊಂಡ ಟೈಮ್ಗೆ ಹಣಗಳು ಬರಲ್ಲ. ಸಾಲ ಮಾಡ್ಕೊಂಡಿದ್ರು ನೀವು ಅಂದ್ಕೊಂಡ ಟೈಮ್ಗೆ ಕೊಡೋಕ್ಕಾಗಲ್ಲ. ತುಂಬ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಿ. ಹಾಗೆ ಆರೋಗ್ಯದ ಕಡೆಯೂ ಸಹ ವಿಶೇಷವಾಗಿ ಗಮನ ಹರಿಸ್ತಕ್ಕಂಥದ್ದು ಬಹಳ ಉತ್ತಮ. ನಾಗನ ಸಾನ್ನಿಧ್ಯದಲ್ಲಿ ಅಥವಾ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಅಥವಾ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನು ಈ ತುಲಾರಾಶಿಯವರಿಗೆ ಗುರುಬಲ ಇಲ್ಲದೇ ಇರೋದ್ರಿಂದ ಇವರು ಅಂದ್ಕೊಂಡಂಥ ಯಾವುದೇ ಕಾರ್ಯಗಳು ಫಲಪ್ರದ ಆಗ್ತಾಯಿಲ್ಲ. ಒಂದರ ಮೇಲೆ ಒಂದು ಸಮಸ್ಯೆಗಳು ತಾನಾಗೇ ತಾನು ಹುಡುಕಿಕೊಂಡು ಬರ್ತಾ ಇರೋದ್ರಿಂದ ಗುರುವಾರಗಳಂದು ಸಾಯಿಬಾಬಾ ಮಂದಿರ ಅಥವಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಕೊಡ್ತಕ್ಕಂಥದ್ದು, ಹನ್ನೆರಡು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಅಥವಾ ದೀರ್ಘದಂಡ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು. ಅನುಕೂಲ ಇರ್ತಕ್ಕಂಥವರು ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಿ ರಾಘವೇಂದ್ರರ ದರ್ಶನವನ್ನು ಮಾಡಿ ಮಂತ್ರಾಕ್ಷತೆ ಪ್ರಸಾದವನ್ನು ಕೇಳಿ ತೆಗೆದುಕೊಂಬರ್ತಕ್ಕಂಥದ್ದನ್ನು ಮಾಡಬೇಕು. ವಿಶೇಷವಾಗಿ ಈ ಗುರುಬಲ ಇಲ್ಲದೇ ಇರೋದ್ರಿಂದ ಹಣಕಾಸಿನ ಪರಿಸ್ಥಿತಿ ತುಂಬ ಏರುಪೇರು ಇರ್ತತೆ.
ಯಾರಾದರೂ ನಿಮ್ಮ ಕಷ್ಟಕ್ಕೆ ಅಥವಾ ಸ್ಪಂದಿಸ್ತೀವಿ ಅಂತೇಳಿ ಮಾತು ಕೊಟ್ಟಿದ್ರೂ ಸಹ ನಿಮ್ಮ ಸಮಯಕ್ಕೆ ಅವರು ಹಣ ತಂದು ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ತುಂಬ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕು. ಕಠಿಣವಾದಂಥ ಸಮಯ, ಯಾವುದೇ ವಿಚಾರಗಳಾಗಿರಲಿ, ಯಾವುದೇ ವ್ಯವಹಾರಗಳಲ್ಲಾಗಲಿ, ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಾಗಲಿ ನಿಮ್ಮ ಸಮಯ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಸಾಧ್ಯ ಆದರೆ ಶನಿವಾರಗಳಂದು ಪ್ರತಿ ಶನಿವಾರ ಕನಿಷ್ಠ ಪಕ್ಷ ಎಂಟು ಶನಿವಾರಗಳಾದರೂ ಶನಿ ಭಗವಾನರ ದೇವಸ್ಥಾನದಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ವರೆಗೂ ಶನಿ ದೋಷ ಇರೋದ್ರಿಂದ ಶನಿ ಭಗವಾನರ ಪ್ರಭಾವದಿಂದ ನಿಮ್ಮ ಯಾವ ಕೆಲಸ ಕಾರ್ಯಗಳು ಫಲಪ್ರದ ಆಗ್ತಾಯಿದೆ. ಶನಿವಾರದ ದಿವಸ ಕಪ್ಪು ನೀಲಿ ಬಣ್ಣದ ವಸ್ತ್ರ ಧಾರಣೆ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಇನ್ನು ವಿಶೇಷವಾಗಿ ಈ ರಾಶಿಯವರು ಏನಾದರೂ ವ್ಯಾಪಾರ ವ್ಯವಹಾರ ಮಾಡ್ತಾಯಿದ್ರೆ ಅಥವಾ ಹೊಸ್ತ ಮಾಡಬೇಕು ಅಂತ ಅಭಿಲಾಷೆ ಇದ್ದರೆ ಶುಕ್ರವಾರ ತುಂಬ ಶುಭಪ್ರದವಾಗಿ ಇರ್ತತೆ. ಹಾಗೆ ಬುಧವಾರವೂ ಸಹ ಇವರು ಯಾವುದೇ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡ್ಬೋದು. ಈ ರಾಶಿಯವರಿಗೆ ಭಾನುವಾರ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಆದ್ದರಿಂದ ಭಾನುವಾರ ಹೊಸ ಕಾರ್ಯ ಆರಂಭ ಮಾಡಲಿಕ್ಕೆ ಅಷ್ಟೊಂದು ಶುಭಪ್ರದ ಅಲ್ಲ. ಇನ್ನು ಈ ತುಲಾರಾಶಿಯವರು ವಿಶೇಷವಾಗಿ ಉತ್ತರ ದಿಕ್ಕು ಅಥವಾ ಆಗ್ನೇಯ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದ ಪ್ರಗತಿಯನ್ನು ಹೊಂದ್ತಾರೆ, ಲಾಭವನ್ನು ಪಡ್ಕೊಳ್ಳಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಇವರು ವ್ಯಾಪಾರ ವ್ಯವಹಾರಗಳನ್ನು ಮಾಡುವ ಸ್ಥಳದಲ್ಲಿ ತನ್ನ ಕಚೇರಿಗಾಗಿರ್ಬೋದು ಅಥವಾ ಅಂಗಡಿ ಹೋಟೆಲ್ಗಳಿಗಾಗಿರ್ಬೋದು ಆದಷ್ಟು ಬಿಳಿಯ ಬಣ್ಣವನ್ನು ಪೇಂಟಿಂಗ್ ಮಾಡ್ಕೊಂಬೋದು ಅಥವಾ ಹಸಿರು ಬಣ್ಣವನ್ನು ಪೇಂಟ್ ಮಾಡೋದು ತುಂಬ ಉತ್ತಮ. ಇನ್ನು ಈ ರಾಶಿಯವರು ವಿಶೇಷವಾಗಿ ಈಶ್ವರನ ದೇವಸ್ಥಾನದಲ್ಲಿ ಅಥವಾ ಶನೇಶ್ವರನಿಗೆ ಬಿಲ್ವ ಪತ್ರೆ ಅಥವಾ ಬನ್ನಿ ಪತ್ರೆ ಅಥವಾ ಈಶ್ವರನಿಗೆ ಬಿಲ್ವ ಪತ್ರೆ ಅಥವಾ ಬನ್ನಿ ಪತ್ರೆಯನ್ನು ಕೊಟ್ಟು ಪೂಜೆ ಮಾಡಿಸಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ಯಾವುದೇ ವಿಚಾರಗಳಾಗಲಿ ವ್ಯವಹಾರಗಳಲ್ಲಾಗಲಿ ದುಡುಕಿನ ನಿರ್ಧಾರ ತೆಗೆದುಕೊಂಬೋದು ಅಷ್ಟೊಂದು ಉತ್ತಮ ಅಲ್ಲ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಚಾಲನ್ನ ಚಾನಲನ್ನು ಫಾಲೋ ಮಾಡಿ. ನಮಸ್ಕಾರ.